ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮ್ಮ ಟಿವಿಯನ್ನು ವೀಕ್ಷಣೆಯನ್ನು ಮಾಡ್ತಾ ಇರುವಂಥ ಎಲ್ಲ ವೀಕ್ಷಕರಿಗೂ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಈ ದಿನದ ಶುಭಾಶಯಗಳು. ವೀಕ್ಷಕರೇ, ನಿತ್ಯ ಭವಿಷ್ಯತ್ತನ್ನು ಚಂದ್ರನ ಒಂದು ಚಾರಬಲ ಫಲದಿಂದಾಗಿ ಹೇಳುವಂಥದ್ದು. ಪ್ರಮುಖವಾಗಿ ಚಂದ್ರನ ಸಂಚಾರ ಆಳ್ತಕ್ಕಂಥದ್ದು ಯಾವ ಯಾವ ರೀತಿಯಾಗುಂಟೋ ಅದಕ್ಕೆ ಆ ಫಲವನ್ನು ಇಡು ನಿತ್ಯ ಭವಿಷ್ಯವನ್ನು ಹೇಳ್ತಕ್ಕಂಥದ್ದು ಪ್ರಮುಖವಾಗಿ. ಇವತ್ತಿನ ಮೇಷಾದಿ ದ್ವಾದಶ ರಾಶಿಗಳ ಜನರಿಗೆ ಯಾವ ರೀತಿಯಾದಂಥ ಶುಭ ಫಲಗಳಿದೆ, ಅಶುಭ ಫಲಗಳಿದೆ, ಪರಿಹಾರ ಏನು ಹೇಳುವಂಥ ಸಂದರ್ಭವನ್ನು ನೋಡುವಂಥದ್ದು ಮೊದಲಿಗೆ ಮಾಡುವ ಪಂಚಾಂಗ ಶ್ರವಣ. ದಿನಾಂಕ 26/6/2025 ಗುರುವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಸೌರಮಾಸ ಆಳತಕ್ಕಂಥದ್ದು ಮಿಥುನ ಮಾಸ, ಚಾಂದ್ರಮಾಸ ಆಷಾಢ, ತಿಥಿ ಶುಕ್ಲ ಪಕ್ಷ ಪಾಡ್ಯ, ನಕ್ಷತ್ರ ಆರ್ದ್ರ ನಕ್ಷತ್ರ, ಯೋಗ ಧ್ರುವಯೋಗ, ಭವಕರಣ. ಇನ್ನು ರಾಹುಕಾಲವನ್ನು ನೋಡುವಂಥದ್ದಿದ್ದರೆ ಮಧ್ಯಾಹ್ನ 1:58 ಮಧ್ಯಾಹ್ನ 3:33 ಈ ದಿನದ ರಾಹುಕಾಲ ಆಳುವಂಥದ್ದು. ಇನ್ನು ಗುಳಿಕ ಕಾಲ ಆಳ್ತಕ್ಕಂಥದ್ದು ಬೆಳಗ್ಗೆ 9:11 10:46. ಇವಿಷ್ಟು ಇವತ್ತಿನ ಪಂಚಾಂಗ ಶ್ರವಣ. ಇನ್ನು ದ್ವಾದಶ ರಾಶಿಗಳನ್ನು ಫಲಾಫಲಗಳನ್ನು ಭವಿಷ್ಯತ್ತನ್ನು ನೋಡುವಂಥದ್ದಿದ್ದರೆ ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ರಾಶ್ಯಾಧಿಪತಿ ಹೇಳ್ತಕ್ಕಂಥವನು ಕುಜ, ಜನ್ಮರಾಶಿಯಲ್ಲಿ ಸ್ಥಿತವಾಗಿರುವಂಥ ಶುಕ್ರ, ತೃತೀಯ ಭಾವದಲ್ಲಿ ಆ ಚಂದ್ರನ ಸಂಚಾರ ಹೇಳ್ತಕ್ಕಂಥದ್ದಿದೆ. ಕಾರ್ಯಗಳಲ್ಲಿ ಜಯ ಮಾಡ್ತಕ್ಕಂಥ ಯಾವುದೇ ಉದ್ಯೋಗಗಳಿರಲಿ, ಯಾವುದಾದ್ರೂ ಹೊಸದಾಗಿರ್ತಕ್ಕಂಥ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥದ್ದಾಗಿರಲಿ, ಅಥವಾ ಕೋರ್ಟು ಕಚೇರಿಗಳಲ್ಲಿ ಯಾವುದಾದ್ರು ಒಂದು ವ್ಯಾಜ್ಯಗಳೇ ನಡೀತಾ ಇರಲಿ, ಆ ಕಾರ್ಯಗಳಲ್ಲಿ ಜಯ ಆಗತಕ್ಕಂಥ ದಿವಸ ಅಂತ ಹೇಳ್ಬೋದು. ಇಷ್ಟ ಸಿದ್ಧಿ, ಮನಸ್ಸಿನಲ್ಲಿ ನಾವು ಏನನ್ನು ಎಣಿಸಿರ್ತೇವೆ ಅದು ಯಾವ ರೀತಿ ನಾವು ಎಣಿಸಿದ ಹಾಗೆ ಆಗ್ತಕ್ಕಂಥದ್ದಕ್ಕೆ ಇಷ್ಟ ಸಿದ್ಧಿ ಹೇಳ್ತಕ್ಕಂಥದ್ದು ಹೇಳಿದ್ದೇವೆ. ಆ ವ್ಯಯಭಾವದಲ್ಲಿ ಶನಿಯ ಸಂಚಾರ ಇರ್ತಕ್ಕಂಥದ್ದುಂಟು. 7.5 ಶನಿಯ ಪ್ರಭಾವ. ಈಶ್ವರನ ಆರಾಧನೆಯನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಲೇಬೇಕು. ಈ ವರ್ಷ ಇಡೀ 2.5 ವರ್ಷದ ಜೊತೆಯಲ್ಲಿ ಮತ್ತೆ ಜನ್ಮಶನಿ ಹೇಳುವಂಥದ್ದು ಮತ್ತೆ 2.5 ವರ್ಷ ಉಂಟು.
ಆ ಒಂದು 7.5 ಶನಿಯ ಪ್ರಾರಂಭ ಆಗ್ತಕ್ಕಂಥದ್ದಾಗಿದೆ ಮೇಷರಾಶಿಯವರಿಗೆ. ಅದಕ್ಕೋಸ್ಕರವಾಗಿ ನಿರಂತರವಾಗಿ ಇನ್ನೂ 7.5 ವರ್ಷಗಳ ಕಾಲ ಆ ಒಂದು ಈಶ್ವರಾರಾಧನೆ ಹೇಳುವಂಥದ್ದು ಪ್ರತಿ ತಿಂಗಳು ಮಾಡುವಂಥದ್ದು. ಇನ್ನು ಎರಡನೇ ರಾಶಿ ಹೇಳ್ತಕ್ಕಂಥದ್ದು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಮಾಂದಿ, ರೋಗಿಕ್ಷತಾಂಗೋ ಗುಳಿಕೆ ತನುಸ್ಥೆ. ಜನ್ಮರಾಶಿಯಲ್ಲಿ ಮಾಂದಿ ಸ್ಥಿತವಾಗಿದ್ದರೆ ದೇಹದಲ್ಲಿ ರೋಗ ಉತ್ಪತ್ತಿಯಾಗುವಂಥ ಸಾಧ್ಯತೆಗಳು, ಶರೀರದಲ್ಲಿ ತನುಭಾವಗಳಲ್ಲಿ ಏನಾದರೂ ತೊಂದರೆಗಳು ಬರುವಂಥದ್ದು. ಅದೇ ರೀತಿಯಾಗಿ ದ್ವಿತೀಯ ಧನಸ್ಥಾನದಲ್ಲಿ ಆ ಚಂದ್ರನ ಸಂಚಾರ ಆಗ್ತಕ್ಕಂಥದ್ದುಂಟು. ಆ ದ್ವಿತೀಯ ಭಾವದಲ್ಲಿ ಚಂದ್ರ ಆಳ್ತಕ್ಕಂಥವನು ಸ್ಥಿತವಾಗಿರುವಂಥದ್ದು. ಅದೇ ರೀತಿಯಾಗಿ ದ್ವಿತೀಯ ಭಾವದಲ್ಲಿ ಗುರುವು ಸಹಿತವಾಗಿ ಸಂಚಾರವನ್ನು ಮಾಡ್ತಾ ಇರುವಂಥದ್ದು ಈ ವರ್ಷ ಇಡೀ. ದ್ವಿತೀಯ ಸ್ಥಾನದಲ್ಲಿ ಆ ಒಂದು ಚಂದ್ರನಿಂದಾಗಿ ಸ್ವಲ್ಪ ರೀತಿಯಾಗಿ ಆರೋಗ್ಯದಲ್ಲಿ ಹಾನಿಗಳು ಬರಬಹುದು. ಗುರು ಇರ್ತಕ್ಕಂಥ ಕಾರಣಕ್ಕಾಗಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಲಾಭ, ಧನಲಾಭ ಆಳುವಂಥದ್ದು ಬರುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿದೆ. ದ್ರವ್ಯನಾಶಗಳು ಸ್ವಲ್ಪ ರೀತಿಯಾಗಿ ಯಾವುದೋ ರೀತಿಯಾದಂಥ ವಸ್ತುನಾಶಗಳಾಗ್ತಕ್ಕಂಥದ್ದು, ಪ್ರಮುಖವಾಗಿ ಮಾಡ್ತಕ್ಕಂಥ ವ್ಯವಹಾರಗಳಲ್ಲೂ ಅಪವ್ಯಯಗಳು ಬರುವಂಥ ಸಾಧ್ಯತೆಗಳು. ಅದಕ್ಕೆ ಪರಿಹಾರಕ್ಕಾಗಿ ವೃಷಭ ರಾಶಿಯವರು ಆ ದುರ್ಗೆಯ ಆರಾಧನೆಯನ್ನು, ಜಗನ್ಮಾತೆಯ ಆರಾಧನೆಯನ್ನು ಮಾಡ್ತಾ ಬಂದರೆ ದುರ್ಗತಿ ನಾಶಿನಿ ಹೇಳ್ತಕ್ಕಂಥದ್ದು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ವೃಷಭ ರಾಶಿಯವರು ಇವತ್ತಿನ ದಿವಸ ದುರ್ಗಾರಾಧನೆಯನ್ನು ಮಾಡಿ. ಇನ್ನು ಮೂರನೆಯ ರಾಶಿ ಹೇಳ್ತಕ್ಕಂಥದ್ದು ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಜನ್ಮರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥ ಚಂದ್ರ ಜೊತೆಯಲ್ಲಿ ಗುರುವು ಸಹಿತವಾಗಿ ವ್ಯಯಭಾವದ ಜನ್ಮರಾಶಿಯಲ್ಲೇ ಸ್ಥಿತವಾಗಿದ್ದಾನೆ. ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಚಂದ್ರ, ಅದರ ಜೊತೆಯಲ್ಲಿ ಗುರುವು ಸ್ಥಿತವಾಗಿರುವಂಥದ್ದು, ವ್ಯಯಭಾವದಲ್ಲಿ ಮಾಂದಿ ಹೇಳುವಂಥದ್ದು. ವ್ಯಯಸ್ಥಾನ ಅಂತ ಹೇಳಿದ್ರೆ ಪ್ರಮುಖವಾಗಿ 12ನೇ ಮನೆ ಅಂತ ಹೇಳ್ತೇವೆ. ವ್ಯಯ ಅಂತಂದರೆ ಕಳೆದು ಹೋಗ್ತಕ್ಕಂಥದ್ದು, ಬರುವಂಥದ್ದಲ್ಲ, ಆಯ ಅಲ್ಲ, ವ್ಯಯ ಆಳುವಂಥದ್ದು. ಸ್ವಲ್ಪ ರೀತಿಯಾಗಿ ಧನಹಾನಿಗಳಾಗ್ತಕ್ಕಂಥದ್ದು ಪ್ರಮುಖವಾಗಿ ಆ ಒಂದು ಮಿಥುನ ರಾಶಿಯವರಿಗಿದೆ. ವ್ಯಯದಲ್ಲಿ ಮಾಂದಿದ್ದಿರುವಂಥ ಕಾರಣದಿಂದಾಗಿ ಆರೋಗ್ಯದಲ್ಲೂ ಸ್ವಲ್ಪ ಜಾಗೃತೆ ಹೇಳುವಂಥದ್ದು ಬೇಕು. ದ್ವಿತೀಯದಲ್ಲಿ ಬುಧ ಆಳ್ತಕ್ಕಂಥವನು, ಆದರೆ ಏಕಾದಶದಲ್ಲಿ ಆ ಒಂದು ಶುಕ್ರನ ಸಂಚಾರ ಇರುವಂತಹ ಕಾರಣ ಅಭಿವೃದ್ಧಿ ಹೇಳುವಂಥದ್ದು ಸಾಧ್ಯ ಆಗತ್ತೆ. ಧನದ ಮೂಲ ಆಳ್ತಕ್ಕಂಥದ್ದು, ಯಾವ ರೀತಿಯಾಗಿ ಧನ ಬರಬೇಕು, ಹಣ ಬರಬೇಕು, ಸಂಪತ್ತು ಬರಬೇಕು ಹೇಳತಕ್ಕಂಥದ್ದು ಒಂದು ದಾರಿ ಕಾಣುತ್ತೆ ಮಿಥುನ ರಾಶಿಯವರಿಗೆ. ಇದಕ್ಕೆ ಬೇಕಾಗಿ ಬರುವಂಥ ತೊಂದರೆಗಳ ಪರಿಹಾರಕ್ಕಾಗಿ ಮಿಥುನ ರಾಶಿಯವರು ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಆರಾಧನೆಯನ್ನು, ವಿಷ್ಣು ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಇವತ್ತಿನ ದಿವಸ ಬರ್ತಕ್ಕಂಥ ತೊಂದರೆಗಳು, ದುಷ್ಟಾರಿಷ್ಟ ಫಲಗಳು ನಿವಾರಣೆಯಾಗುತ್ತೆ. ಇನ್ನು ಕರ್ಕಾಟಕ ರಾಶಿ ಹೇಳುವಂಥದ್ದು ರಾಶ್ಯಾಧಿಪತಿ ಹೇಳುವಂಥವನು ಚಂದ್ರ. ಕರ್ಕಾಟಕ ರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾಗಿರುವಂಥ ಬುಧ ವ್ಯಯದಲ್ಲಿ ಮತ್ತು ಗುರು ಮತ್ತು ಚಂದ್ರ. ಕರ್ಕಾಟಕ ರಾಶಿಯವರಿಗೆ ನೋಡಿ, ಬುಧ ತಕ್ಕಂಥವನು ಪ್ರಮುಖವಾಗಿ ಜನ್ಮರಾಶಿ ಸ್ಥಿತವಾಗಿ ಬುಧ ಇದ್ದಾನೆ. 12ನೇ ಭಾವಗಳಲ್ಲಿ ಪ್ರಮುಖವಾಗಿ ಗುರು ಮತ್ತು ಚಂದ್ರನ ಸಂಚಾರ ಆಳುವಂಥದ್ದುಂಟು. ಸ್ವಲ್ಪ ರೀತಿಯಾಗಿ ವೈರಾಗ್ಯಕಾರಕವಾಗುವಂಥದ್ದು, ಯಾವುದರಲ್ಲೂ ಆಸಕ್ತಿ ಇಲ್ಲದೆ ಜಿಗುಪ್ಸೆಯ ಒಂದು ವಾತಾವರಣ ಬರುವಂಥದ್ದು, ಧನಹಾನಿ, ಆಲಸ್ಯ ಹೇಳ್ತಕ್ಕಂಥ ಮಾಡುವಂಥದ್ದಿದ್ದಾಗ ಕೆಲಸಕ್ಕೆ ಹೋಗದೇ ಇರುವಂಥ ಸಂದರ್ಭಗಳಲ್ಲಿ ಆ ಸ್ಥಳಗಳಲ್ಲಿ ಸ್ವಲ್ಪ ರೀತಿಯಾಗಿ ಧನಹಾನಿಗಳಾಗುವಂಥದ್ದು, ಇನ್ನೊಬ್ಬರಿಂದಾಗಿ ಧನ ವ್ಯಯವಾಗುವಂಥದ್ದು, ಮನೋದುಃಖ, ಇದರಿಂದ ವ್ಯಥೆಯನ್ನು ಪಡುವಂಥದ್ದು, ಇವೆಲ್ಲ ಸಹಿತವಾಗಿ ಕರ್ಕಾಟಕ ರಾಶಿಯವರಿಗೆ ಇವತ್ತು ಬರುವಂಥ ಸಾಧ್ಯತೆಗಳು ಉಂಟು. ಅದರ ಪರಿಹಾರಕ್ಕಾಗಿ ಮಾಡಬೇಕಾದ ನೀವು ಆ ಒಂದು ದುರ್ಗೆಯ ಆರಾಧನೆಯನ್ನು ಮಾಡುವಂಥದ್ದು. ಪ್ರಮುಖವಾಗಿ ನೋಡಿ, ಯಾವುದೇ ಒಂದು ರೀತಿಯಾದಂಥ ಕಷ್ಟಗಳು ನಮಗೆ ಬರುತ್ತೆ, ಯಾವುದೇ ರೀತಿಯಾದಂಥ ತೊಂದರೆಗಳು ಉಂಟುಕೊಳ್ಳುವಂಥ ಸಂದರ್ಭಗಳಲ್ಲಿ ಯಾವುದೇ ಒಂದು ಮಕ್ಕಳಾದರೂ ಆ ಕಷ್ಟ ಆದಂಥ ಸಂದರ್ಭದಲ್ಲಿ ತಾಯಿ ಹತ್ರ ಹೇಳ್ಕೊಳ್ತಾರೆ. ಹಾಗೆ ಆ ಜಗನ್ಮಾತ್ರೆಯ ಸಮೀಪ ನಾವು ಪ್ರಾರ್ಥನೆಯನ್ನು ಮಾಡಿದ್ರೆ ಬರ್ತಕ್ಕಂಥ ಎಲ್ಲ ದುರ್ಗತಿಗಳು ಸಹಿತವಾಗಿ ನಾಶ ಆಗುತ್ತೆ. ಅದಕ್ಕೋಸ್ಕರವಾಗಿ ಕರ್ಕಾಟಕ ರಾಶಿಯವರು ಇವತ್ತಿನ ದಿವಸ ದುರ್ಗಾ ಆರಾಧನೆಯನ್ನು ಮಾಡಿ. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಜನ್ಮದಲ್ಲಿ ನೋಡಿ ಕುಜ ಮತ್ತು ಕೇತು ಹೇಳುವಂಥವ್ರು ಸ್ಥಿತವಾಗಿದ್ದಾರೆ. ಜನ್ಮರಾಶಿಯಲ್ಲಿ ಕುಜ ಕೇತು ಹೇಳುವಂಥವ್ರು ಸ್ಥಿತವಾಗಿರುವಂಥದ್ದು. ಏಕಾಶ ಭಾವದಲ್ಲಿ ಚಂದ್ರ ಮತ್ತು ಗುರುವಿನ ಸಂಚಾರ ಹೇಳುವಂಥದ್ದಿದೆ. ಜನ್ಮರಾಶಿಯಲ್ಲಿರ್ತಕ್ಕಂಥ ಕುಜ ಮತ್ತು ಕೇತುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ಮನೋದುಃಖಗಳು, ವ್ಯಾಕುಲತೆಗಳು ಇವೆಲ್ಲ ಇದ್ದರೂ ಸಹಿತವಾಗಿ 11ನೇ ಭಾವ ಲಾಭಸ್ಥಾನ ಏಕಾದಶ ಸ್ಥಾನದಲ್ಲಿ ಚಂದ್ರ ಮನೋಕಾರಕನಾದಂಥ ಚಂದ್ರ ಜೊತೆಯಲ್ಲಿ ಗುರುವೂ ಇದ್ದಂಥ ಕಾರಣದಿಂದಾಗಿ ಭಾಗ್ಯ ಆಳುವಂಥದ್ದು, ಭಾಗ್ಯೋದಯ, ಧನಪ್ರಾಪ್ತಿ, ಲಾಭ, ಸಂತೋಷ, ಇಷ್ಟಸಿದ್ಧಿ ಇವೆಲ್ಲವೂ ಸಹಿತವಾಗಿ ಆ ಸಿಂಹರಾಶಿಯವರಿಗೆ ಆಗಲಿಕ್ಕಿದೆ. ಆದರೆ ಅಷ್ಟಮ ಭಾವದಲ್ಲಿ ಅಷ್ಟಮ ಶನಿ ಹೇಳ್ತಕ್ಕಂಥ ಸಂಚಾರ ಉಂಟು. ಅಷ್ಟಮಸ್ಥೆ ಯಥಾ ಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ವಾತ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳು ಆ ಶನಿಯ ಅಷ್ಟಮ ಸಂಚಾರದಿಂದಾಗಿ ಈ ವರ್ಷ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕೆ ಬೇಕಾಗಿ ಪರಿಹಾರಕ್ಕಾಗಿ ಮಾಡುವಂಥದ್ದು ಈಶ್ವರನ ಆರಾಧನೆ. ಸಿಂಹರಾಶಿಯವರಿಗೆ ಯಾವತ್ತೂ ಸಹಿತವಾಗಿ ಆ ರವಿ ಅನುಗ್ರಹತೆ ಬೇಕು ಅಂತಾದರೆ ಈಶ್ವರನ ಆರಾಧನೆ, ಶನಿಯ ದೋಷ ನಿವಾರಣೆ ಆಗಬೇಕು ಅಂತಂದರೂ ಈಶ್ವರನ ಆರಾಧನೆ ಮಾಡುವಂಥದ್ದು. ಇವತ್ತಿನ ದಿವಸ ಸಿಂಹರಾಶಿಯವರು ಈಶ್ವರ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಬರುವಂಥ ತೊಂದರೆಗಳು ನಿವಾರಣೆ ಆಗುತ್ತೆ. ಮುಂದಿನ ರಾಶಿಯನ್ನು ನಾವು ವೀಕ್ಷಣೆಯನ್ನು ಮಾಡುವಂಥ ಇದ್ದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಚಂದ್ರ. ಕರ್ಮಸ್ಥಾನ ಹೇಳ್ತಕ್ಕಂಥದ್ದು ಉದ್ಯೋಗ ಸ್ಥಾನ ಅಂತ ಹೇಳ್ತೇವೆ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಹೇಳುವಂಥದ್ದು ಹೇಳಿದ್ದೇವೆ. ಪ್ರಮುಖವಾಗಿ ಕರ್ಮಭಾವದಲ್ಲಿ ಚಂದ್ರ ಅಂತಕ್ಕಂಥದ್ದು, ಅದರ ಜೊತೆಯಲ್ಲಿ ಗುರು ಹೇಳುವಂಥವನು ಸಹಿತವಾಗಿ ಅದೇ ಭಾವದಲ್ಲಿದ್ದಾನೆ. ಪ್ರಮುಖವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಚಂದ್ರನ ಸಂಚಾರ ಉಂಟು, ಗುರುವಿನ ಸಂಚಾರ ಉಂಟು. ಇಷ್ಟ ಸಿದ್ಧಿ ಇದ್ದರೂ ಧನನಾಶ ಆಗ್ತಕ್ಕಂಥ ಬರುವಂಥ ಸಾಧ್ಯತೆಗಳಿದೆ. ಇಷ್ಟ ಸಿದ್ಧಿ ಇದ್ದರೂ ಸ್ವಲ್ಪ ರೀತಿಯಾಗಿ ಧನನಾಶ ಆಳುವಂಥದ್ದು. ಆ ಸಪ್ತಮ ಭಾವದಲ್ಲಿ ಒಂದು ಶನಿಯ ಸಂಚಾರ ಆಳುವಂಥದ್ದುಂಟು. ಸಪ್ತಮ ಸ್ಥಾನ ಆಳುವಂಥದ್ದು ಕಳತ್ರ ಭಾವ ಅಂತ ಹೇಳಿದ್ದಾರೆ. ಸಪ್ತಮ ಸ್ಥಾನದಲ್ಲಿ ಕಳತ್ರ ಭಾವ ಇರುವಂಥದ್ದು ಸ್ತ್ರೀ ಪೀಡೆ ಅಥವಾ ಕಳತ್ರ ಹೆಂಡತಿ, ಸಂಸಾರ ಈ ರೀತಿಯಾಗಿರುವಂಥ ಭಾವಗಳಲ್ಲಿ ಸ್ವಲ್ಪ ರೀತಿಯಾಗಿ ವ್ಯತ್ಯಯಗಳು ಉಂಟಾಗುವಂಥ ಸಾಧ್ಯತೆಗಳುಂಟು. ಸ್ವಲ್ಪ ಕಲಹಗಳು, ಜಗಳ, ಈ ರೀತಿ ತೊಂದರೆಯಿಂದಾಗಿ ಮನಸ್ಸಿಗೆ ಏನೋ ವ್ಯಥೆ ಆಗುವಂಥದ್ದು ಇವೆಲ್ಲ ಸಹಿತವಾಗಿ ಕನ್ಯಾ ರಾಶಿಯವರಿಗೆ ಬರುವಂಥ ಸಾಧ್ಯತೆಗಳಿದೆ. ಇವರಿಗೆ ವಿಷ್ಣುವಿನ ಆರಾಧನೆ ಪರಿಹಾರ ಆಳತಕ್ಕಂಥದ್ದು. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ, ಭಾಗ್ಯಸ್ಥಾನದಲ್ಲಿ ಚಂದ್ರ, ನವಮ ಭಾವವನ್ನು ಭಾಗ್ಯಸ್ಥಾನ ಅಂತ ಹೇಳಿದ್ದಾರೆ, ಪೂರ್ವಪುಣ್ಯ ಭಾವ ಅಂತ ಹೇಳಿದ್ದಾರೆ. ಈ ಭಾವಗಳಲ್ಲಿ ಚಂದ್ರ ಆಳತಕ್ಕಂಥವನು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಗುರುವು ಸಹಿತವಾಗಿ ಅದೇ ಭಾವದಲ್ಲಿರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ರೋಗವೃದ್ಧಿ, ಸುತಲಾಭ ಆದರೂ ಸಹಿತವಾಗಿ ಮಕ್ಕಳಿಂದ ಸಂತೋಷದ ವಿಚಾರ ಬಂದರೂ ಸಹಿತವಾಗಿ ಶಾರೀರಿಕವಾದಂಥ ಏನಾದರೂ ಕಾಯಿಲೆಗಳಿದ್ದರೆ ವೃದ್ಧಿ ಆಗ್ತಕ್ಕಂಥದ್ದು, ಉಲ್ಬಣವಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಈ ಒಂದು ತುಲಾರಾಶಿಯವರಿಗಿದೆ. ಸ್ವಲ್ಪ ರೀತಿಯಾಗಿ ವ್ಯಸನ, ಶತ್ರುನಾಶ ಇವೆಲ್ಲ ಬರುವಂಥದ್ದು ಆ ಒಂದು ತುಲಾರಾಶಿಯವರಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಿನದುಂಟು. ಇದಕ್ಕೆ ಪರಿಹಾರಕ್ಕಾಗಿ ವಿಘ್ನಗಳು ಬಂದರೆ ವಿಘ್ನಕರ್ತನೂ ಗಣಪತಿ, ವಿಘ್ನಹರ್ತನೂ ಗಣಪತಿ. ವಿಘ್ನ ನಿವಾರಣೆಗಾಗಿ ಆ ಒಂದು ವಿಘ್ನ ವಿನಾಯಕನ ಆರಾಧನೆಯನ್ನು ಈ ಒಂದು ತುಲಾರಾಶಿಯವರು ಇವತ್ತಿನ ದಿವಸ ಮಾಡಿಕೊಳ್ಳಿ, ಖಂಡಿತವಾಗಿಯೂ ಸಹಿತವಾಗಿ ಅನುಗ್ರಹ ಉಂಟು. ಮುಂದಿನ ರಾಶಿಯನ್ನು ನೋಡಿದ್ರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಅಷ್ಟಮ ಭಾವದಲ್ಲಿ ಚಂದ್ರ ಮತ್ತು ಗುರುವಿನ ಸಂಚಾರ. ಅಷ್ಟಮ ಸ್ಥಾನ ಆಳ್ತಕ್ಕಂಥದ್ದು ರೋಗಸ್ಥಾನ ಅಂತ ಹೇಳಿದ್ದಾರೆ, ರಂಧ್ರಭಾವ ಅಂತ ಹೇಳಿದ್ದಾರೆ, ಆಯುಷ್ಯ ಸ್ಥಾನ ಅಂತ ಹೇಳಿದ್ದಾರೆ. ಅಷ್ಟಮ ಭಾವದಲ್ಲಿ ಚಂದ್ರ ಮತ್ತು ಗುರುವಿನ ಸಂಚಾರ ಆಳುವಂಥದ್ದು, ಪಂಚಮ ಭಾವದಲ್ಲಿ ಶನಿಯ ಸಂಚಾರ ಆಳುವಂಥದ್ದಿದೆ. ಪಂಚಮಸ್ತೆ ಶನಿಶ್ಚೈವ ನರಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಪ್ರಮುಖವಾಗಿ ಆ ಒಂದು ಸ್ವಲ್ಪ ರೀತಿಯಾಗಿರುವಂಥ ತೊಂದರೆಗಳು, ಅತಿ ದುಃಖ ಅಂತ ಹೇಳ್ತೇವೆ ನಾವು. ಅತಿ ದುಃಖ ಅಂತ ಹೇಳಿದ್ರೆ ಸಹಿಸಲು ಅಸಾಧ್ಯವಾದಂಥ ಯಾವುದೋ ರೀತಿಯಾದಂಥ ದುಃಖಕರವಾದಂಥ ವಿಚಾರಗಳು, ಯಾರೋ ನಮ್ಮ ಹತ್ತಿರದವರು ಏನೋ ಒಂದು ರೀತಿಯಾದಂಥ ತೀರಿರ್ತಕ್ಕಂಥ ವಿಚಾರಗಳು, ಸಾವಿನ ಒಂದು ಸುದ್ದಿಯೋ, ಈ ರೀತಿಯಾಗಿ ಮನಸ್ಸಿಗೆ ಅತಿ ದುಃಖವಾಗ್ತಕ್ಕಂಥ ಒಂದು ಸಮಸ್ಯೆಗಳು ಈ ದಿನ ಬರುವಂಥ ಸಾಧ್ಯತೆಗಳಿರುತ್ತೆ. ರೋಗ ಪ್ರಾಪ್ತಿ, ಶರೀರದಲ್ಲಿ ಏನಾದರೂ ಅನಾರೋಗ್ಯಕ್ಕೀಡಾಗುವಂಥ ಸಾಧ್ಯತೆಗಳು ಉಂಟು. ಅರಿಷ್ಟ ಭಾವ ಅಂತ ಹೇಳ್ತೇವೆ ಪ್ರಮುಖವಾಗಿರುವಂಥದ್ದು. ಅತಿ ದುಃಖ ಆಳುವಂಥದ್ದಕ್ಕೆ ನಮಗೆ ಖಾಲಿ ದುಃಖ ಆದರೆ ಸ್ವಲ್ಪ ರೀತಿಯಾಗಿ ಸಣ್ಣ ಪುಟ್ಟ ಇರತಕ್ಕಂಥ ವಿಚಾರ. ಅತಿ ದುಃಖ ಅಂತ ಹೇಳಿದ್ರೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥವ್ರು ಅಥವಾ ಸಂಬಂಧಿಕರಾಗಿರುವಂಥವ್ರು ಈ ರೀತಿಯಾಗಿ ಅಕಾಲಿಕವಾದಂಥ ಮರಣಗಳನ್ನಾಗಿರುವಂಥದ್ದು, ಏನೋ ಒಂದು ರೀತಿ ಅಥವಾ ಹೆಚ್ಚಿನದಾಗಿ ಎಳಿಸದೇ ಇರತಕ್ಕಂಥ ಏನು ಧನ ನಷ್ಟಗಳಾದರೆ ಅದರಿಂದಾಗಿ ಮನಸ್ಸಿಗೆ ಅತಿ ದುಃಖವಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿ ಅತ್ಯಂತ ದುಃಖವಾಗಿ ಬರುವಂಥ ತೊಂದರೆಗಳಿಗೆ ಲಕ್ಷ್ಮೀ ನರಸಿಂಹನನ್ನು ಆರಾಧನೆ ಮಾಡಬೇಕಂತೆ. ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿದ್ರೆ ಮನಸ್ಸಿಗೆ ಬರತಕ್ಕಂಥ ಎಲ್ಲ ರೀತಿಯ ತೊಂದರೆಗಳನ್ನು ಆ ಒಂದು ಲಕ್ಷ್ಮೀ ನರಸಿಂಹ ನಿವಾರಣೆಯನ್ನು ಮಾಡಿಕೊಡ್ತಾನೆ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ವೃಶ್ಚಿಕ ರಾಶಿಯವರು ಇವತ್ತಿನ ದಿವಸ ಲಕ್ಷ್ಮೀ ನರಸಿಂಹ ದೇವರ ಆರಾಧನೆಯನ್ನು ಮಾಡಿ ಬರುವಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗತ್ತೆ. ಮುಂದಿನ ರಾಶಿಯನ್ನು ನಾವು ನೋಡುವಂಥದ್ದಿದ್ದರೆ ಧನುರ್ರಾಶಿ ಅಂತ ಹೇಳ್ಬೋದು.
ಧನುರಾಶಿಯವರಿಗೆ ನೋಡಿ, ಸಪ್ತಮದಲ್ಲಿ ಚಂದ್ರ ಸ್ಥಿತವಾಗಿರುವಂಥದ್ದು, ಅದರ ಜೊತೆಯಲ್ಲಿ ಗುರುವೂ ಸಹಿತವಾಗಿ ಸಪ್ತಮದಲ್ಲಿ ಚಂದ್ರ ಮತ್ತು ಗುರು ಸ್ಥಿತವಾಗಿರುವಂತಹ ಕಾರಣದಿಂದಾಗಿ ಏನು ಹೇಳ್ತೇವೆ, ಸಪ್ತಮ ಕೇಂದ್ರ ಭಾವ ಆಳ್ತಕ್ಕಂಥದ್ದುಂಟು. ಪ್ರಮುಖವಾಗಿ ಗಜಕೇಸರಿ ಯೋಗ ಆಳುವಂಥದ್ದು, ಗುರು ಮತ್ತು ಚಂದ್ರ ಇಬ್ಬರೂ ಒಟ್ಟಿಗೆ ಇರುವಂಥದ್ದು. ಗಜ ಅಂತ ಹೇಳಿದ್ರೆ ಆನೆ, ಕೇಸರಿ ಅಂತಂದರೆ ಸಿಂಹ. ಆನೆಯಷ್ಟು ಬಲ, ಸಿಂಹದಷ್ಟು ಧೈರ್ಯ, ಇವೆಲ್ಲವೂ ಸಹಿತವಾಗಿ ಆ ಧನುರಾಶಿಯವರಿಗೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಸುಖಪ್ರಾಪ್ತಿ, ಇಷ್ಟ ಸಿದ್ಧಿ, ಯಾವುದನ್ನು ಸಾಧಿಸಬೇಕು ಅದನ್ನು ಸಾಧಿಸ್ತೀರಾ, ಅದರಿಂದಾಗಿ ಮನಸ್ಸಿಗೆ ತೃಪ್ತಿ ಹೇಳ್ತಕ್ಕಂಥದ್ದು, ಧನಲಾಭ ಆಳುವಂಥದ್ದು ಬರುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಶಾರೀರಿಕವಾಗಿ ಸ್ವಲ್ಪ ರೀತಿಯಾಗಿ ಉಷ್ಣ ಭಯ, ಶರೀರದಲ್ಲಿ ಉಷ್ಣ ಪ್ರಕೃತಿಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳಿದೆ. ಆದರೆ ಸಂತೋಷದ ದಿನ ಅಂತ ಹೇಳ್ಬೋದು. ಪ್ರಮುಖವಾಗಿ ಬೇಕಾಗಿರುವಂಥದ್ದು ಇವತ್ತಿನ ದಿವಸ ಧನುರಾಶಿಯವರಿಗೆ ಏನು ಕೇಳಿದ್ರೆ, ಬೆಳಗಿಂದ ಸಾಯಂಕಾಲದವರೆಗೂ ಸಹಿತವಾಗಿ ಮನೋತೃಪ್ತಿ, ಮನೋಲ್ಲಾಸ, ಮನಸ್ಸಿಗೆ ಸಂತೋಷಕರವಾದಂಥ ವಾತಾವರಣ ಬರುವಂಥ ಸಾಧ್ಯತೆ ಉಂಟು. ಬರುವಂಥ ಯಾವುದೇ ಕಷ್ಟ ಕಾರ್ಪಣ್ಯನೂ ಬರದೇ ಇರಲಿ ಅಂಥೇಳಿ ಗುರುವಿನ ಆರಾಧನೆಯನ್ನು ಮಾಡುವಂಥದ್ದನ್ನು ಮರಿಬೇಡಿ. ಧನುರಾಶಿಯವರಿಗೆ ಶುಭವಾಗಲಿ. ಇನ್ನು ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಮಕರ ರಾಶಿ ಅಂತ ಹೇಳ್ತೇವೆ. ಶನಿ ಕುಂಭ ಮತ್ತು ಮಕರ ಇವೆರಡೂ ಸಹಿತವಾಗಿ ಶನಿಯನ್ನು ಪ್ರತಿನಿಧಿಸ್ತಕ್ಕಂಥ ರಾಶಿ ಹೇಳುವಂಥದ್ದು. ಆ ಮಕರ ರಾಶಿ ತೃತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಆಳ್ತಕ್ಕಂಥದ್ದಿದೆ. ಷಷ್ಠಮ ಭಾವ ಶತ್ರುಸ್ಥಾನ ರಿಪುಭಾವದಲ್ಲಿ ಚಂದ್ರ ಮತ್ತು ಗುರು ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಶತ್ರುಪ್ರಾಪ್ತಿ, ಎಣಿಸದೇ ಇರತಕ್ಕಂಥ ವ್ಯಕ್ತಿಗಳು ಅಕಸ್ಮಾತಾಗಿ ನಮಗೆ ಶತ್ರುಗಳಾಗುವಂಥದ್ದು, ಮಾತಿನಿಂದ ಬಂತು ಜಗಳ, ಯಾವುದೋ ರೀತಿಯಾದಂಥ ಕಲಹಗಳಾಗುವಂಥದ್ದು, ಕೆಲಸ ಮಾಡ್ತಕ್ಕಂಥ ಸ್ಥಳಗಳಲ್ಲಿ, ಉದ್ಯೋಗದ ಸ್ಥಳಗಳಲ್ಲಿ ಮೇಲಾಧಿಕಾರಿಗಳ ಜೊತೆಯಲ್ಲಿ ಕಿರಿಕಿರಿಗಳು ಬರುವಂಥ ಸಾಧ್ಯತೆಗಳು. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನದಲ್ಲಿ ರಾಹು ಸ್ಥಿತವಾಗಿದ್ದಾನೆ. ದ್ವಿತೀಯ ಸ್ಥಾನ ಅಂತ ಹೇಳಿದ್ರೆ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದೇವೆ. ಧನದ ಸ್ಥಾನದಲ್ಲಿ ರಾಹು ಇದ್ದರೆ ಅಕಸ್ಮಾತ್ತಾಗಿ ಧನ ನಷ್ಟ ಆಗ್ತಕ್ಕಂಥ ಸಾಧ್ಯತೆಗಳುಂಟು ಮಕರ ರಾಶಿಯವರಿಗೆ. ಕಲಹ, ಜೊತೆಯಲ್ಲಿರುವಂಥ ವ್ಯಕ್ತಿಗಳ ಜೊತೆಯಲ್ಲಿ ಜಗಳವನ್ನು ಮಾಡುವಂಥದ್ದು, ಅದರಿಂದಾಗಿ ತೊಂದರೆಗಳು ಬರುವಂಥದ್ದು, ಶತ್ರು ಪ್ರಾಪ್ತಿಗಳುವಂಥ ಕಾರಣ. ಅದೇ ಜೊತೆಯಲ್ಲಿ ಕಲಹ ಆದಾಗ ಶತ್ರು ಪ್ರಾಪ್ತಿಗಳಾಗುವಂಥ ಸಾಧ್ಯತೆ. ಅದಕ್ಕೋಸ್ಕರವಾಗಿ ತೃತೀಯದಲ್ಲಿ ಶನಿ ಇರುವಂತಹ ಕಾರಣದಿಂದಾಗಿ ಧನಲಾಭವಾದರೂ ಆ ಬಾಕಿ ಎಲ್ಲ ರೀತಿಯಾಗಿ ಷಷ್ಠಮದಲ್ಲಿರುವಂಥ ಚಂದ್ರ ಗುರು ಇವೆಲ್ಲವೂ ಸಹಿತವಾಗಿ ದ್ವಿತೀಯ ರಾಹುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ಈ ದಿನ ನಿಮಗೆ ಒಂದು ಶತ್ರುಗಳ ಪ್ರಾಪ್ತಿಯಾಗುವಂಥದ್ದು. ಹೊಸದಾಗಿ ಏನು ಹೇಳ್ತೇವೆ, ಯಾವುದೋ ವೈರಿಗಳು ನಮಗೆ ಹುಟ್ಟಿಕೊಳ್ಳುವಂಥ ಸಾಧ್ಯತೆಗಳು ಈ ಮಕರ ರಾಶಿಯವರಿಗುಂಟು. ಪರಿಹಾರಕ್ಕಾಗಿ ದುರ್ಗೆಯ ಆರಾಧನೆ ಮಾಡುವಂಥದ್ದನ್ನು ಮರಿಬೇಡಿ. ದುರ್ಗೆಯ ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ಎಲ್ಲ ದುರ್ಗತಿಗಳು ನಾಶವಾಗುತ್ತೆ. ಶುಭವಾಗಲಿ. ಮುಂದಿನ ರಾಶಿಯನ್ನು ವೀಕ್ಷಣೆಯನ್ನು ಮಾಡುವಂಥ ಸಂದರ್ಭ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮಸ್ಥಾನದಲ್ಲಿ ರಾಹು ಸ್ಥಿತವಾಗಿದ್ದಾನೆ. ಜನ್ಮಸ್ಥಾನದಲ್ಲಿ ರಾಹು ಇದ್ದರೆ ಸಪ್ತಮ ಭಾವದಲ್ಲಿ ಕೇತುವಿನ ದೃಷ್ಟಿನುಂಟು. ಆ ಒಂದು ರೋಗ ಭಯ ಆಳುವಂಥದ್ದಿದೆ. ಅಕಸ್ಮಾತಾಗಿ ಶರೀರಕ್ಕೆ ರೋಗದ ಬಾಧೆಗಳು ಬರುವಂಥ ಸಾಧ್ಯತೆಗಳುಂಟು. ಆದರೆ ಪಂಚಮ ಭಾವದಲ್ಲಿ ಆ ಒಂದು ಗುರು ಮತ್ತು ಚಂದ್ರ ಇಬ್ಬರೂ ಸಹಿತವಾಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಪಂಚಮ ಪೂರ್ವಪುಣ್ಯ ಸ್ಥಾನ ಆಳತಕ್ಕಂಥದ್ದು. ಅದೇ ರೀತಿಯಾಗಿ ದ್ವಿತೀಯ ಭಾವದಲ್ಲಿ ಶನಿ ಹೇಳುವಂಥ ಸಂಚಾರ ಮಾಡ್ತಾ ಇದ್ದಾನೆ. ಏಳುವರೆ ಶನಿಯ ಪ್ರಭಾವ, ಧನಸ್ಥಾನದಲ್ಲಿ ಶನಿಯ ಸಂಚಾರ ಹೇಳುವಂಥದ್ದಿಂದಾಗಿ ಧನನಾಶ ಆಗ್ತಕ್ಕಂಥದ್ದು, ಶೋಕ ಭೀತಿಗಳು ಬರುವಂಥದ್ದು, ಮನೋಕ್ಲೇಶಗಳು ಬರುವಂಥದ್ದು, ಇವೆಲ್ಲ ಕುಂಭರಾಶಿಯವರಿಗೆ ಸಾಧ್ಯತೆಗಳುಂಟು. ಅದಕ್ಕೋಸ್ಕರವಾಗಿ ಈಶ್ವರ ದೇವರ ಆರಾಧನೆ ಮಾಡುವಂಥದ್ದು, ಹತ್ತಿರದಲ್ಲಿ ಈಶ್ವರ ದೇವಸ್ಥಾನಗಳಿದ್ದರೆ ಹೋಗಿ ಒಂದು ರುದ್ರಾಭಿಷೇಕವನ್ನು ಮಾಡಿ ಆ ಒಂದು ಪ್ರಾರ್ಥನೆಯನ್ನು ಮಾಡಿ ಬರುವಂಥದ್ದನ್ನು ಮರಿಬೇಡಿ. ಇದರಿಂದ ಬರ್ತಕ್ಕಂಥ ತೊಂದರೆಗಳು ನಿವಾರಣೆ ಆಗತ್ತೆ, ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯದಾಗಿರುವಂಥ ರಾಶಿ ಅಂತ ಹೇಳಿದ್ರೆ ಮೀನರಾಶಿ ಅಂತ ಹೇಳ್ತೇವೆ. ರಾಶಿ ಅಧಿಪತಿ ಹೇಳುವಂಥವನು ಗುರು ಚತುರ್ಥ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿ ಸಂಚಾರ ಆಳತಕ್ಕಂಥದ್ದಾಗ್ತಾ ಇದೆ. ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಶನಿ, ಜನ್ಮ ಶನಿ ಹೇಳುವಂಥದ್ದುಂಟು. ಅದೇ ರೀತಿಯಾಗಿ ವ್ಯಯಭಾವದಲ್ಲಿ ರಾಹು ಹೇಳ್ತಕ್ಕಂಥವನು ಸ್ಥಿತವಾಗಿದ್ದಾನೆ. ಸ್ವಲ್ಪ ರೀತಿಯಾಗಿ ಧನನಾಶದ ಜೊತೆಯಲ್ಲಿ ರೋಗಬಾಧೆ ಹೇಳ್ತಕ್ಕಂಥದ್ದು ಸಹಿತವಾಗಿ ಮೀನರಾಶಿಯವರಿಗಿದೆ. ಚತುರ್ಥ ಸ್ಥಾನದಲ್ಲಿ ಗುರು ಹೇಳ್ತಕ್ಕಂಥವನು ಮತ್ತು ಚಂದ್ರ ಹೇಳ್ತಕ್ಕಂಥವ್ರು ಸ್ಥಿತವಾಗಿ ಇರುವಂಥ ಕಾರಣದಿಂದಾಗಿ ಮನೋಭಯ ಒಂದು ಕ್ಲೇಶ ಆಳುವಂಥದ್ದು ಹೇಳಿದರೆ, ಮನಸ್ಸಿಗೆ ಯಾವುದೋ ರೀತಿಯಾದಂಥ ಗೊಂದಲ, ಬಂಧುಗಳಿಂದಾಗಿ ಏನೋ ಒಂದು ರೀತಿಯಾದಂಥ ಕಿರಿಕಿರಿಗಳು, ತೊಂದರೆಗಳು ಈ ರೀತಿಯಾಗುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿ ಮೀನರಾಶಿಯವರಿಗೆ ಬರುವಂತಹದ್ದುಂಟು. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ, ಈ ಏಳುವರೆ ಶನಿಯ ಪ್ರಭಾವ ಆಳುವಂಥ ಕಾರಣದಿಂದಾಗಿ ಯಾವತ್ತು ಪ್ರತಿ ವಾರವೋ ತಿಂಗಳಿಗೊಮ್ಮೆಯೋ ಈಶ್ವರ ದೇವಸ್ಥಾನಕ್ಕೆ ಹೋಗಿ ಒಂದು ಸೇವೆಯನ್ನು ಕೊಟ್ಟು, ದೇವಸ್ಥಾನಕ್ಕೆ ಹೋದ ಮೇಲೆ ಒಂದು 10 ನಿಮಿಷ ಕುಳಿತು ಒಂದು ಜಪವನ್ನು ಮಾಡಿ ಬರ್ತಕ್ಕಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ. ಖಂಡಿತವಾಗಿಯೂ ಸಹಿತವಾಗಿ ಇವತ್ತಿನ ದಿವಸ ನಿಮಗೆ ಶುಭವಾಗಲಿ. ವೀಕ್ಷಕರೇ, ಇವಿಷ್ಟು ಇವತ್ತಿನ ಮೇಷಾದಿ ದ್ವಾದಶ ರಾಶಿಗಳ ಶುಭ ಅಶುಭ ಫಲಾಫಲ ಅಂತ ಹೇಳುವಂಥದ್ದಿದೆ. ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯ ದೇವತಾ ಆರಾಧನೆ ಹೇಳುವಂಥದ್ದನ್ನು ತಿಳಿಸಿದಾರೋ ಆ ಆರಾಧನೆಯನ್ನು ಮಾಡಲಿ. ಇವತ್ತಿನ ದಿವಸ ಎಲ್ಲ ರಾಶಿಗಳವರು ಸಹಿತವಾಗಿ ಶುಭ ದಿನವಾಗಿ ಪರಿಣಮಿಸಲಿ ಹೇಳುವಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಬಂತು. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.